ನೇರವಾಗಿ ವಿಷಯಕ್ಕೆ ಬರ್ತೇನೆ. ಇವತ್ತು ಏನು ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಒಂದು ತನಿಖೆ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಆದಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳ ಬಗ್ಗೆ ಎಸ್ ಐ ಟಿ ತನಿಖೆ ನಡೀತಿದೆ. ಈ ಸಂದರ್ಭದಲ್ಲಿ ಬಾಂಬ್ ಬ್ಲಾಸ್ಟ್, ಕುಕ್ಕರ್ ಬ್ಲಾಸ್ಟ್, ಆ ಬ್ಲಾಸ್ಟ್, ಈ ಬ್ಲಾಸ್ಟ್ ಅಂತ ಇಲ್ಲಿ ಬಿಜೆಪಿಯ ಕೆಲವು ನಾಯಕರುಗಳು ಸುಳ್ಳು ಸುಳ್ಳು ಮಾಹಿತಿಗಳನ್ನು ನೀಡಿ ಧರ್ಮ ಮತ್ತು ಅಧರ್ಮವನ್ನು ಬೇರೆ ಮಾಡೋದು ಬಿಟ್ಟು ಇಲ್ಲಿ ಮತಾಂಧತೆಯನ್ನು ಮತ್ತು ಕೋಮುಗಲಭೆ ಸೃಷ್ಟಿಸುವಂತ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಅಕ್ಷಮ್ಯ ಅನ್ನೋ ಅಂತ ಹೇಳಲಿಕ್ಕೆಯನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆ ಜೊತೆಯಾಗಿ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಒಂದು ಪ್ರಶ್ನೆಯನ್ನು ವೀರೇಂದ್ರ ಹೆಗ್ಗಡೆ ಪಾರ್ಲಿಮೆಂಟಲ್ಲಿ ಕಳೆದ ಆರನೇ ತಾರೀಕಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು ಅರವತ್ತೇಳರಲ್ಲಿ ಶಾಲಾ ಕಾಲೇಜುಗಳಲ್ಲಿ ಬಾಂಬ್ ಬ್ಲಾಸ್ಟಿನ ಬಗ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಯಾವ ರೀತಿಯ ಒಂದು ರಕ್ಷಣೆ ಭದ್ರತೆ ನಿಮ್ಮಲ್ಲಿ ಇದೆ ಅಂತ ಹೇಳುವಂತ ಪ್ರಶ್ನೆಯನ್ನು ಮಾಡ್ತಾರೆ. ಇಡೀ ಜಗತ್ತೇ ಇವತ್ತು ಪ್ರಶ್ನೆ ಮಾಡ್ತಾ ಇದೆ. ಒಂದು ಅನಾಮಿಕ ಬಂದು ಹೂತಿಟ್ಟ ಶವಗಳನ್ನು ಮೇಲೆ ತೆಗಿಲಿಕ್ಕೆ ಹಲವಾರು ವರ್ಷಗಳಿಂದ ಹೂತಿಟ್ಟದ್ದು. ಮಣ್ಣು ಅಂತ ಹೇಳಿದ್ರೆ ಸವಿದು ಹೋಗುವಂತ ಸಂದರ್ಭದಲ್ಲಿ ಅದಕ್ಕೆ ಒಂದು ಯಂತ್ರದ ಅವಶ್ಯಕತೆ ಇದೆ, ಜಿ ಪಿ ಆರ್ ಇದ್ದು. ಅದನ್ನಾದ್ರೂ ಪಾರ್ಲಿಮೆಂಟ್ ಅಲ್ಲಿ ಕೇಳಿದ್ರೆ ನಾವು ಒಪ್ತೇವೆ. ಅದನ್ನು ಏನೊಂದು ದೊಡ್ಡ ಮನಸ್ಸಿನಲ್ಲಿ ಅವರು ಕೇಳಿದ್ದಾರೆ, ಆದಷ್ಟು ಬೇಗ ಇವರಿಗೆ ನ್ಯಾಯ ಬೇಕು ಅಂತ ಕಾಣಿಸ್ತದೆ, ಸತ್ಯ ಹೊರಗಡೆ ಬರಬೇಕಲ್ಲ ಅಂತೇಳಿ. ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಪ್ರಶ್ನೆ ಏನು ಅಂತ ಹೇಳಿದರೆ, ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ರಕ್ಷಣೆ ಹೇಗೆ ಕೊಡ್ತೀರಿ ಬಾಂಬ್ ಬ್ಲಾಸ್ಟಿನ ಬಗ್ಗೆ. ಮತ್ತೊಂದು ಕಡೆಯಲ್ಲಿ ಇಲ್ಲಿ ಬಿಜೆಪಿ ನಾಯಕರುಗಳು ಬಾಂಬ್ ಬ್ಲಾಸ್ಟಿನ ಬಗ್ಗೆ ಯಾವತ್ತೋ ಏನು ಸುದ್ದಿಯಲ್ಲಿದ್ದನ್ನು ಈಗ ತೆಗಿಲಿಕ್ಕೆ ಶುರು ಮಾಡಿದ್ದಾರೆ. ನನಗೆ ಅನಿಸುವಂತದ್ದು ಇದರಲ್ಲಿ ಏನೋ ಒಂದು ಷಡ್ಯಂತ್ರ ಇದೆ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಏನು ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ ಪಾರ್ಲಿಮೆಂಟ್ ಅಲ್ಲಿ ಕೇಳಿದ ಪ್ರಶ್ನೆಗೂ ಮತ್ತು ಇಲ್ಲಿ ಬಿಜೆಪಿ ನಾಯಕರುಗಳು ಮಾಡುವಂತ ಆರೋಪಕ್ಕೂ ಎರಡು ತಾಳೆ ಆಗ್ತದೆ ಅನ್ನಿಸ್ತದೆ ನನಗೆ. ಯಾಕಂತೇಳಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅನಾಹುತ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಎಸ್ ಎಸ್ ಟಿಯನ್ನು ನಿಲ್ಲಿಸಿ ಈ ಪ್ರಕರಣವನ್ನು ಸಾಕ್ಷ್ಯ ಸಮೇತ ನಾಶ ಮಾಡಲಿಕ್ಕೆ ಹೊರಡ್ತಾರೋ ಏನೋ ಅಂತ ಅನ್ನುವಂತ ಭ್ರಮೆ ಎಲ್ಲ ನ್ಯಾಯಪರವಾಗಿ, ಸತ್ಯಪರವಾಗಿ, ಧರ್ಮಪರವಾಗಿ ಹೋರಾಟ ಮಾಡುವಂತ ನಾಯಕರುಗಳಿಗೆ ಇವತ್ತು ನಾವು ಭಯಭೀತರಾಗ್ತಾ ಇದ್ದೇವೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಎಲ್ಲೆಲ್ಲಿ ಎಸ್ ಡಿ ಎಂ ಕಾಲೇಜಿನ, ಎಸ್ ಡಿ ಎಂ ಸಂಸ್ಥೆಯ ಏನೇನು ಶಾಲಾ ಕಾಲೇಜುಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ, ಅದಕ್ಕೆ ಎಲ್ಲದಕ್ಕೂ ಬಿಗಿ ಭದ್ರತೆಯನ್ನು ಕೊಡಬೇಕು, ಅದರ ರಕ್ಷಣೆಯನ್ನು ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಎಸ್ ಐ ಟಿಯಿಂದ ಕೊಡಿಸಬೇಕು.
ನೋಡಿ, ಮೊನ್ನೆ ಇದೇ ಆಗಸ್ಟ್ ಆರನೇ ತಾರೀಕಿಗೆ ರಾಜ್ಯಸಭೆ ಕಲಾಪದಲ್ಲಿ ಧರ್ಮಸ್ಥಳ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ವಿಚಿತ್ರವಾದಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಶಾಲಾ ಕಾಲೇಜುಗಳಿಗೆ ಬಾಂಬ್ ಬೆದರಿಕೆ ಬಂದ್ರೆ ಏನು ಎಸ್ ಒ ಪಿ ಅಂದ್ರೆ ಸ್ಟ್ಯಾಂಡರ್ಡ್ಸ್ ಆಪರೇಟಿಂಗ್ ಪ್ರೊಸೀಜರ್, ಏನು ಎಸ್ ಒ ಪಿ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾರೆ. ಇದೇ ಧರ್ಮಸ್ಥಳ ಸುತ್ತಮುತ್ತಲಿನ ಕಾಡಿನಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅನ್ನುವಂತಹ ಪ್ರಕರಣದಲ್ಲಿ crime number thirty nine oblique twenty five ನಲ್ಲಿ ಶವಗಳನ್ನ ಯಾವ ರೀತಿ ಮೇಲೆತ್ತಬೇಕು ಅಂತ ಹೇಳಿ ಇಡೀ ದೇಶ, ಇಡೀ ಜಗತ್ತು ಪ್ರಶ್ನೆ ಮಾಡಬೇಕಾದ್ರೆ ಅದೇ ರಾಜ್ಯಸಭಾ ಸದಸ್ಯರು ರಾಜ್ಯಸಭೆಯ ಅಧಿಕೃತ ಕಲಾಪದಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಆ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ ನೂರ ಅರವತ್ತೇಳು ಅನ್ಸ್ಟಾರ್ಡ್ ಕ್ವಶನ್ ನಲ್ಲಿ ಆರನೇ ತಾರೀಕಿಗೆ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಆನ್ಸರ್ಡ್ ಅನ್ಸ್ಟಾರ್ಡ್ ಕ್ವಶನ್ ಅಂತ ಬರ್ತದೆ. ಇಲ್ಲಿ ಇಂಥ ಸಂದರ್ಭದಲ್ಲಿ ಇವ್ರು ಏನ್ ಕೇಳಬೇಕಾಗಿತ್ತು? ಈ ಸನ್ನಿವೇಶದಲ್ಲಿ ಆ ಶವಗಳ ಹೂತಿಟ್ಟ ಶವಗಳನ್ನ ಮೇಲೆ ಎತ್ತೋದಕ್ಕೆ ಏನು ಪ್ರೊಸೀಜರ್, ಏನು ತಂತ್ರಜ್ಞಾನವನ್ನ ಅಳವಡಿಸಬೇಕು ಅನ್ನುವಂತ ಪ್ರಶ್ನೆಯನ್ನ ಕೇಳೋ ಬದಲು ಶಾಲಾ ಕಾಲೇಜುಗಳಿಗೆ ಬಾಂಬ್ ಇಟ್ರೆ ಏನು ಎಸ್ ಒ ಪಿ ಅಂತ ಕೇಳಿದ್ದಾರೆ. ಇದರ ಹಿಂದೆ ಸಾರ್ವಜನಿಕರಿಗೆ ಏನೋ ಒಂದು ಹುನ್ನಾರ ಇದೆ. ಇವರೇ ಬಾಡಿಗೆ ಭಯೋತ್ಪಾದಕರನ್ನ ಇಟ್ಟು ತಾವೇ ಏನಾದ್ರೂ ಅವಘಡ ಕೃತ್ಯಗಳನ್ನ ದೇವಸ್ಥಾನದಲ್ಲಿರ್ಬೋದು, ಅವರ ಶಾಲಾ ಕಾಲೇಜುಗಳಲ್ಲಿ ಬಾಂಬ್ ಬೆದರಿಕೆಯನ್ನ ಅವರೇ ಹಾಕಿಸಿ ಇಡೀ ಪ್ರಕರಣವನ್ನ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡ್ತಾ ಇರುವ ಅನ್ನುವಂತಹ ಸಂಚು ಇಲ್ಲಿ ಎದ್ದು ಕಾಣ್ತಾ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಅತಿ ತಕ್ಷಣವೇ ಆ ಧರ್ಮಸ್ಥಳ ದೇಗುಲ ಮತ್ತು ಎಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿನ ಭದ್ರತೆಯನ್ನು ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.